Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಬಿಜೆಪಿ ಅವಧಿಯಲ್ಲಿ ಆರಂಭಿಸಿದಂತಹ 9 ವಿಶ್ವವಿದ್ಯಾಲಯಗಳು ರದ್ದಾಗಲಿದೆಯಾ? 9 ರಾಜ್ಯದ ವಿಶ್ವವಿದ್ಯಾಲಯಗಳ ಬಾಗಿಲು ಮುಚ್ಚುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. 9 ಹೊಸ ವಿಶ್ವವಿದ್ಯಾಲಯಗಳು, ಆ ವಿಶ್ವವಿದ್ಯಾಲಯಗಳನ್ನ ಮುಚ್ಚುವ ಸಾಧ್ಯತೆಗಳೀಗ ಕಂಡು ಬರ್ತಾ ಇದೆ. ಅವೆಲ್ಲವೂ ಬಿಜೆಪಿ ಅವಧಿಯಲ್ಲಿ ಆರಂಭ ಆದಂತಹ 10 ಹೊಸ ವಿವಿಗಳ ಪೈಕಿ ಆ 9 ವಿವಿಗಳನ್ನ ಮುಚ್ಚುವಂತಹ ತೀರ್ಮಾನಕ್ಕೆ ಬರ್ತಾ ಇದೆಯಾ? ಡಿಸಿಎಂ ಅಧ್ಯಕ್ಷತೆಯಲ್ಲಿ ಸಂಪುಟ ಉಪಸಮಿತಿಯ ತೀರ್ಮಾನ ಇದು. ಬೀದರ್ ವಿವಿ ಒಂದನ್ನ ಬಿಟ್ಟು ಉಳಿದ 9 ವಿವಿಗಳನ್ನ, ಹೊಸ ವಿವಿಗಳೇನು ಆರಂಭ ಆಗಿದ್ವು ಬಿಜೆಪಿಯ ಪೀರಿಯಡ್ನಲ್ಲಿ, ಅದನ್ನ ಮುಚ್ಚುವಂತಹ ತೀರ್ಮಾನ. ಹೀಗಾಗಿ ಸ್ಥಿತಿಗತಿ ಪರಿಶೀಲನೆಗೆ ಸಂಪುಟ ಉಪಸಮಿತಿಯನ್ನ ರಚಿಸಲಾಗಿದೆ. 9 ವಿವಿಗಳ ಬಾಗಿಲು ಬಂದಾಗಲಿದೆಯಾ ಹಾಗಿದ್ರೆ? ಅಂಥದ್ದೊಂದು ನಿರ್ಧಾರಕ್ಕೆ ಸರ್ಕಾರ ಬರ್ತಾ ಇದೆ. ಒಟ್ಟು 10 ಹೊಸ ವಿಶ್ವವಿದ್ಯಾಲಯಗಳನ್ನ ಬಿಜೆಪಿ ಅವಧಿಯಲ್ಲಿ ಆರಂಭಿಸಲಾಗಿತ್ತು. ಹಾಸನ, ಚಾಮರಾಜನಗರ, ಬಾಗಲಕೋಟೆ, ಮಹಾರಾಣಿ ಕ್ಲಸ್ಟರ್, ಮಂಡ್ಯ ಸೇರಿದಂತೆ. ಅದರಲ್ಲಿ ಬೀದರ್ ವಿಶ್ವವಿದ್ಯಾಲಯವನ್ನ ಹೊರತುಪಡಿಸಿ ಉಳಿದ 9 ವಿವಿಗಳನ್ನು ಮುಚ್ಚುವಂತಹ ತೀರ್ಮಾನ. ಈ ಬೆಳವಣಿಗೆ ಕುರಿತಂತೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಪ್ರಸನ್ನ. ಈಗ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಹೊಸ 10 ವಿವಿಗಳ ಪೈಕಿ 9 ವಿವಿಗಳ ಬಾಗಿಲು ಬಂದ್ ಮಾಡುವಂತಹ ನಿರ್ಧಾರ ಯಾಕೆ? ಯಾಕಿಂತ ನಿರ್ಧಾರ? ಬಿಜೆಪಿ ಅವಧಿಯಲ್ಲಿ ಆರಂಭ ಆದದ್ದು ಅಂತಲ್ಲ, ಅಥವಾ ಆ ವಿವಿಗಳು ಸರಿಯಾಗಿ ಸಮರ್ಪಕವಾಗಿ ಕೆಲಸ ಮಾಡ್ತಿಲ್ವಾ? ಸರ್ಕಾರದ ಈ ನಿರ್ಧಾರಕ್ಕೆ ಏನ್ ಕಾರಣ ಅಂತ? ಪ್ರಸನ್ನ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ 9 ಹೊಸ ವಿವಿಗಳನ್ನ ಬಂದ್ ಮಾಡೋದಕ್ಕೆ ಏನ್ ಕಾರಣ ಅಂತ?
ಪ್ರತಿಮಾ, ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಉನ್ನತ ಶಿಕ್ಷಣ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಬಿಜೆಪಿಯ ಕಾಲದಲ್ಲಿ 10 ಹೊಸ ಯೂನಿವರ್ಸಿಟಿಗಳನ್ನ ರಾಜ್ಯಾದ್ಯಂತ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಲಾಗಿತ್ತು. ಯೂನಿವರ್ಸಿಟಿಗಳು ಪ್ರಾರಂಭ ಕೂಡ ಆಗಿದ್ವು. ಆದ್ರೆ ಇದೀಗ ಬಹುದೊಡ್ಡ ಹಣಕಾಸಿನ ಮುಗ್ಗಟ್ಟು ಸರ್ಕಾರಕ್ಕೆ ಎದುರಾಗಿದೆ. ಈ ಕಾರಣಕ್ಕೋಸ್ಕರ ಈ 10 ಯೂನಿವರ್ಸಿಟಿಗಳ ಪೈಕಿ 9 ಯೂನಿವರ್ಸಿಟಿಗಳನ್ನ ಬಂದ್ ಮಾಡಬೇಕು ಅಂತ ಹೇಳಿ ಈಗ ಸರ್ಕಾರ ಚಿಂತನೆಯನ್ನ ನಡೆಸಿದೆ. ಇದರ ಅಧ್ಯಯನಕ್ಕೆ ಅಂತ ಹೇಳಿ ಸಚಿವ ಸಂಪುಟ ಉಪಸಮಿತಿಯನ್ನು ಕೂಡ ರಚನೆ ಮಾಡಲಾಗಿತ್ತು. DK Shivakumar ಅವರ ನೇತೃತ್ವದಲ್ಲಿ ರಚನೆಯಾಗಿದ್ದಂತಹ ಸಚಿವ ಸಂಪುಟ ಉಪಸಮಿತಿ ನಿನ್ನೆ ಸುದೀರ್ಘವಾದಂತಹ ಚರ್ಚೆಯನ್ನ ನಡೆಸಿ 9 ಯೂನಿವರ್ಸಿಟಿಗಳನ್ನ ಬಂದ್ ಮಾಡುವಂತದ್ದು ಸೂಕ್ತ ಅನ್ನುವಂತಹ ನಿರ್ಧಾರಕ್ಕೆ ಬಂದಿದೆ. ಬಹುತೇಕ ಈ ನಿರ್ಧಾರವೇ ಕ್ಯಾಬಿನೆಟ್ಗೆ ಬರುತ್ತೆ. ಕ್ಯಾಬಿನೆಟ್ನಲ್ಲೂ ಕೂಡ 9 ಯೂನಿವರ್ಸಿಟಿಗಳನ್ನ ಕ್ಲೋಸ್ ಮಾಡುವಂತಹ ಸಾಧ್ಯಾಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಒಂದು ಹಣಕಾಸಿನ ಮುಗ್ಗಟ್ಟು ಏನಪ್ಪಾ ಅಂತಂದ್ರೆ, ಇಲ್ಲಿ ಪ್ರತಿ ಯೂನಿವರ್ಸಿಟಿಗಳು ರಚನೆ ಆದಂತಹ ಸಂದರ್ಭದಲ್ಲಿ ಕನಿಷ್ಠ 100ರಿಂದ 200 ಎಕರೆ ಒಂದೊಂದು ಯೂನಿವರ್ಸಿಟಿಗೆ ಸರ್ಕಾರ ಜಾಗವನ್ನ ಕೊಡಬೇಕಾಗುತ್ತೆ. ಅದರ ಭೂಸ್ವಾಧೀನ ಪ್ರಕ್ರಿಯೆಗೆ ಅಂತೇಳಿ ಸಾವಿರಾರು ಕೋಟಿಗಳ ಹಣವನ್ನ ವ್ಯಯಿಸಬೇಕಾಗುತ್ತೆ. ಒಂದೊಂದು ಯೂನಿವರ್ಸಿಟಿಯ ಉಪಕರಣ ಖರೀದಿ ಇರ್ಬೋದು, ಹೊಸ ಯೂನಿವರ್ಸಿಟಿಗಳಾದಂತ ಕಾರಣಕ್ಕೋಸ್ಕರ ಅದಕ್ಕೆ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೊಳ್ಬೇಕಾಗುತ್ತೆ, ಹೊಸ ಕಟ್ಟಡಗಳನ್ನ ನಿರ್ಮಾಣ ಮಾಡಬೇಕಾಗುತ್ತೆ. ಹೀಗಾಗಿ ಒಂದೊಂದು ಯೂನಿವರ್ಸಿಟಿಗೆ ಕನಿಷ್ಠ 342 ಕೋಟಿ ಅಗತ್ಯತೆ ಇದೆ ಅಂತ ಹೇಳಿ ಈಗಾಗಲೇ ಉನ್ನತ ಶಿಕ್ಷಣ ಪರಿಷತ್ ತನ್ನ ವರದಿಯನ್ನ ಸಲ್ಲಿಕೆ ಮಾಡಿದೆ. ಹೀಗಾಗಿ 9 ಯೂನಿವರ್ಸಿಟಿಗೆ ಸರಿಸುಮಾರು 2,500ರಿಂದ 3,000 ಕೋಟಿಯಷ್ಟು ಸರ್ಕಾರ ಬೋಧಕ ಬೋಧಕೇತರ ಸಿಬ್ಬಂದಿಗಳ ನೇಮಕಕ್ಕೆ ಹಣವನ್ನ ವ್ಯಯ ಮಾಡಬೇಕಾಗುತ್ತೆ. ಇನ್ನು ಸರ್ಕಾರ 200-250 ಎಕರೆ ಜಮೀನನ್ನ ಕೊಡಬೇಕು ಅಂತಂದ್ರೆ ಒಂದೊಂದು ಯೂನಿವರ್ಸಿಟಿಗೆ ಸಾವಿರ ಸಾವಿರ ಹಣವನ್ನ, ಕೋಟಿ ಹಣವನ್ನ ಮೀಸಲಿಡಬೇಕಾಗುತ್ತೆ. ಹೀಗಾಗಿ ಎಲ್ಲೊಂದ್ ಕಡೆ ಸರ್ಕಾರಕ್ಕೆ ಹೊಸ ಯೂನಿವರ್ಸಿಟಿಗಳನ್ನ ರಚನೆ ಮಾಡಿದ್ರೆ ಅದು ಬರ್ಡನ್ ಆಗುತ್ತೆ, ಹಣಕಾಸಿನ ದೃಷ್ಟಿಯಿಂದ ಇದು ಸರ್ಕಾರಕ್ಕೆ ಲಾಗು ಅಲ್ಲ ಅನ್ನುವಂತ ನಿರ್ಧಾರಕ್ಕೆ ಇದೀಗ ಬರಲಾಗಿದೆ. ಅದರ ಬದಲಾಗಿ ಈಗ ಹೊಸದಾಗಿ ರನ್ ಆಗ್ತಾ ಇರುವಂತಹ ಹಾಸನ, ಕೊಪ್ಪಳ, ಚಾಮರಾಜನಗರ, ಮಂಡ್ಯ, ಬೆಂಗಳೂರಿನ ಮಹಾರಾಣಿ ಕ್ಲಸ್ಟರ್ ಯೂನಿವರ್ಸಿಟಿ, ನೃಪತುಂಗ ಯೂನಿವರ್ಸಿಟಿ ಮತ್ತು ಕೊಪ್ಪಳ ಯೂನಿವರ್ಸಿಟಿ ಸೇರಿದಂತೆ ಈ ಎಲ್ಲ ಯೂನಿವರ್ಸಿಟಿಗಳನ್ನ ಬಂದ್ ಮಾಡಿ ಅದರ ಬದಲು ಸಂಯೋಜಿತಗೊಂಡಿರುವಂತಹ ಕಾಲೇಜುಗಳನ್ನ ಬೇರೆ ಯೂನಿವರ್ಸಿಟಿಗೆ ಟೈಅಪ್ ಮಾಡಬೇಕು ಅಂತೇಳಿ ಸರ್ಕಾರ ಇದೀಗ ಚಿಂತನೆಯನ್ನ ನಡೆಸಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರಚನೆಯಾಗಿದ್ದಂತಹ 10 ಯೂನಿವರ್ಸಿಟಿಗಳ ಪೈಕಿ ಕೇವಲ ಬೀದರ್ ಯೂನಿವರ್ಸಿಟಿ ಮಾತ್ರ ಸರಿಯಾಗಿ ರನ್ ಆಗ್ತಾ ಇದೆ. ಸುಮಾರು 150 ಕಾಲೇಜುಗಳು ಬೀದರ್ ಯೂನಿವರ್ಸಿಟಿ ಜೊತೆ ಟೈಅಪ್ ಆಗಿದ್ದಾವೆ, ಅಂದ್ರೆ ಸಂಯೋಜನೆಗೊಂಡಿದ್ದಾವೆ.
Right,
Bidar university ಕೆಳಗಡೆ ಬರುವಂತಹ ಆ ಒಂದು 150 ಕಾಲೇಜುಗಳಿಂದಾಗಿ ಬೀದರ್ ಯೂನಿವರ್ಸಿಟಿ ರನ್ ಆಗುತ್ತೆ. ಆದ್ರೆ ಉಳಿದ 9 ಯೂನಿವರ್ಸಿಟಿಗಳನ್ನ ರನ್ ಮಾಡುವಂಥದ್ದು, ಅದನ್ನ ನಡೆಸುವಂಥದ್ದು ಸರ್ಕಾರಕ್ಕೆ ಹಣಕಾಸಿನ ಮುಗ್ಗಟ್ಟನ್ನ ತಂದೊಡುತ್ತೆ ಅನ್ನುವಂಥದ್ದು ಇದೀಗ ಸರ್ಕಾರಕ್ಕೆ ಬರ್ಡನ್ ಆಗ್ತಾ ಇದೆ. ಈ ಕಾರಣಕ್ಕೋಸ್ಕರ ಸರ್ಕಾರ ಈ 9 ಯೂನಿವರ್ಸಿಟಿಗಳನ್ನ ಮುಚ್ಚುವಂತಹ ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆಗಳಿದಾವೆ. ಪ್ರತಿಮಾ.
thank you Prasanna ತಮ್ಮ ಮಾಹಿತಿಗೆ.